ಸ್ನೇಹಿತರೆ, ಈಗ ನಾವು ಇದು ಪಾತ್ರೆ ಬಂದು ಹತ್ತು ಕೆಜಿ ಪಾತ್ರೆ. ಹತ್ತು ಕೆಜಿ ಪಾತ್ರೆಯಲ್ಲಿ ನಾವು ಮಾಡಕ್ಕಾಗೋದು ಎಂಟು ಕೆಜಿ ಅಷ್ಟೇ. ಯಾಕಂದ್ರೆ ನಾವು ಚಿಕನ್ ಹಾಕ್ತಿವಿ, ರೈಸ್ ಹಾಕ್ತಿವಿ, ಎಲ್ಲ ಬಾಯ್ಲ್ ಆಗ್ಬೇಕಲ್ವಾ. ಅದಕ್ಕೋಸ್ಕರ ಇವು ಸೆಲೆಕ್ಷನ್ ಮಾಡ್ಬೇಕಾಗಿರೋದು ಮೇನು ಪಾತ್ರೆ. ಅದಕ್ಕೋಸ್ಕರ ನಾವು ಯಾಕೆ ಹೇಳ್ದೆ ನಾನು ನಾಳೆ ಎಂಟು ಲೀಟರ್ ಅಕ್ಕಿನ ನೆನೆ ಹಾಕಿದೀನಿ ಅಂತ. ಯಾಕೆ ಅಂತಂದ್ರೆ ನಾವು ಹತ್ತು ಕೆಜಿ ಚಿಕನ್ ಹಾಕ್ತಿವಿ. ಹತ್ತು ಕೆಜಿ ಚಿಕನ್ ಅಲ್ಲಿ ಅಂತಂದ್ರೆ ಕತ್ ಪೀಸು ರೆಕ್ಕೆ ಪೀಸು ಎಲ್ಲ ವೇಸ್ಟ್ ಹೋಗುತ್ತೆ. ಕಸ್ಟಮರ್ಗೆ ಅದೇನಾರ ನಾವು ಕೊಡ್ತು ಅಂತಂದ್ರೆ ನೆಕ್ಸ್ಟ್ ಟೈಮ್ ಯಾವ್ದೇ ಕಾರಣಕ್ಕೂ ಕಸ್ಟಮರ್ ಬರಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಹತ್ತು ಕೆಜಿ ಚಿಕನ್, ಎಂಟು ಕೆಜಿ ರೈಸು, ಅದನ್ನ ನಾವು ಹತ್ತು ಕೆಜಿ ಪಾತ್ರೆಯಲ್ಲಿ ಮಾಡ್ತಾ ಇದೀವಿ. ಯಾವ ಯಾವುದೇ ಕಾರಣಕ್ಕೂ ಕೂಡ ನೀವು ಪಾತ್ರೆ ಸೆಲೆಕ್ಷನ್ ಮಾಡ್ಕೊಳ್ಳೋದು ನೋಡಿ ಮಿಸ್ ಮಾಡ್ಕೊಳ್ಬೇಡಿ. ನೀವು ಹತ್ತು ಕೆಜಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಬಿರಿಯಾನಿ ಮಾಡಲು ಸ್ಪೈಸಸ್ ಬಿರಿಯಾನಿಗೆ ಹಾಕುವಂತ ಸ್ಪೈಸಸ್ ತಗೊಂಡಿದ್ದೀವಿ. ಈರುಳ್ಳಿ, ಟೊಮೊಟೊ ಕಟ್ಟಾಗಿದೆ. ಮಿಕ್ಕಿದ ಐಟಮ್ಗಳನ್ನ ತೋರಿಸ್ತೀನಿ. ಈಗ ಸದ್ಯಕ್ಕೆ ಬಿರಿಯಾನಿ ಮಾಡೋಣ, ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಇದೆ ಬಾಸುಮತಿ ರೈಸ್. ನೋಡಿ ಎಷ್ಟು ಉದ್ದಾಗಿದೆ. ಇದು ಜೀರಾ ಸಾಂಬಾರ್ ರೈಸ್. ಐದು ಕೆ ಜಿಗೆ ಒಂದೊಂದು ಕೆ ಜಿ ಮಿಕ್ಸ್ ಮಾಡ್ತೀವಿ, ತುಂಬ ಚೆನ್ನಾಗಿ ಆಗುತ್ತೆ. ಟೋಟಲ್ ಹತ್ತು ಕೆ ಜಿಗೆ ಒಂದು ಕೆ ಜಿ ಜೀರಾ, ಒಂದು ಕೆ ಜಿ ಬಾಸುಮತಿ ಹಾಕ್ತಿದ್ದೀವಿ. ಇದು ನಾರ್ಮಲ್ ರೈಸ್. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಾಡ್ತಾ ಇದ್ದೀವಿ ಚಿಕನ್ ಬಿರಿಯಾನಿ. ಚಿಕನ್ ಬಿರಿಯಾನಿ ಮಾಡಲು ನಾವು ಒಂದು ದೊಡ್ಡದಾದ ಪಾತ್ರೆಯನ್ನು ತಗೊಂಡಿದ್ದೀವಿ. ಆನಂತರ ಅದಕ್ಕೆ ನಾವೀಗ ಪಾತ್ರೆ ಕಾದಿದೆ, ಆಯೆಲ್ಲ ಹಾಕೊಳ್ತಾ ಇದ್ದೀವಿ. ಸುಮಾರು ನಾವು ಒಂದು ಎಂಟು ಕೆ ಜಿ ರೈಸ್ಗೆ ಹಾಕ್ತಾ ಇದ್ದೀವಿ. ಅದರಿಂದ ನಾವು ಒಂದು ಒಂದೂವರೆ ಲೀಟ್ರ್ ಆಯಿಲ್ ಹಾಕೊಳ್ತೀವಿ. ಒಂದೂವರೆ ಲೀಟರ್ ಅಡುಗೆ ಎಣ್ಣೆ ನಾವು ಬಳಸುತ್ತಿದ್ದೀವಿ. ಆಯಿಲ್ ಹಾಕಿದ ಈಗ ನಾವು ಸುಮಾರು ಒಂದ ಒಂದು ಎಂಟು ಕೆ ಜಿಗೆ ಈರು ಈರುಳ್ಳಿ ಬಳಸ್ತಾ ಇದ್ದೀವಿ. ಒಂದು ಎರಡು ಕೆ ಜಿ ಆಗೋಷ್ಟು ಈರುಳ್ಳಿ, ಗಡ್ಡಿ ಪೀಸ್ ಈರುಳ್ಳಿಯನ್ನು ಬಳಸ್ತಾ ಇದ್ದೀವಿ. ಸ್ನೇಹಿತರೆ ನೋಡ್ಬೋದು, ಕಸ್ತೂರಿ ಮೆಂತ್ಯ, ಕಲ್ಲುವು, ಚಕ್ಕೆ, ಮರಟಿ ಮೊಗ್ಗು, ಅನಾನಸು ಎಲ್ಲಾನು ಸ್ಪೈಸಸ್ ಹಾಕ್ತಾ ಇದೀವಿ. ನಿಮಗೆ ಯಾವ ತರ ಬೇಕೋ ಆ ತರ ಹಾಕೊಳ್ಳಿ. ನಾವು ಮಾಡ್ತಾ ಇರೋದು ನಾಟಿ ಸ್ಟೈಲ್ ಆಗಿರೋದ್ರಿಂದ ಪ್ರತಿಯೊಂದು ಸ್ಪೈಸಸ್ ಕೂಡ ನಾವು ಇದರಲ್ಲಿ ಆಡ್ ಮಾಡ್ತೀವಿ. ಈರುಳ್ಳಿ ಹಾಕಿದೀವಲ್ಲ, ಅದ್ರ ಜೊತೆನೆ ಹಾಕಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತೀವಿ.
ಸ್ನೇಹಿತರೆ, ಬಾತು ಮತ್ತೆ ಬಿರಿಯಾನಿ ಆಲ್ಮೋಸ್ಟ್ ಆಲ್ ಎಲ್ಲ ಒಂದೇ ಟೈಪ್ ಇರುತ್ತೆ. ಅದ್ರಲ್ಲೇನು ಯಾವುದೇ ಪ್ಯಾಟರ್ನ್ ಕೂಡ ಏನು ಚೇಂಜ್ ಆಗಲ್ಲ. ಆದ್ರೆ ನೀವು ಯಾವ್ದು ಸ್ಪೈಸಿಗಳು ಹಾಕೊಳ್ತೀರಾ ಅದು ಮಾತ್ರ ಡಿಫ್ರೆಂಟ್ ಆಗುತ್ತೆ. ಈಗ ಇದೊಂದು ಒಂದ್ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಆಗ್ಲಿ, ಇದಕ್ಕೊಂದು ಸಮಯ ಕೊಡೋಣ. ನೋಡಿ ಸ್ನೇಹಿತರ, ಈರುಳ್ಳಿನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರಾ ಅಷ್ಟು ಚೆನ್ನಾಗಿ ಬಿರಿಯಾನಿ ಆಗ್ಬೋದು, ಬಾತ್ ಆಗ್ಬೋದು, ಟೇಸ್ಟ್ ಕೊಡುತ್ತೆ. ನೋಡಿ, ಈ ರೀತಿ ಫ್ರೈ ಮಾಡ್ಬೇಕು ನೀಟಾಗಿ. ಎಲ್ಲ ಸ್ಪೈಸಸ್ ಹಾಕಿದೀವಿ. ಈರುಳ್ಳಿ ಎಣ್ಣೆ ಅಂಶನ ಬರುತ್ತೆ, ಅಲ್ಲಿ ಗಂಟ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಗೋಲ್ಡ್ ಕಲರ್ ಬರೋ ರೀತಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರ, ಆಲ್ಮೋಸ್ಟ್ ಅಲ್ಲಿ ಗೋಲ್ಡ್ ಕಲರ್ ಬಂದಿದೆ. ನಮ್ದು ನಾಟಿ ಸ್ಟೈಲ್ ಆಗಿರೋದ್ರಿಂದ ಅತಿ ಏನ್ ಜಾಸ್ತಿ ಗೋಲ್ಡ್ ಕಲರ್ ಏನ್ ಬೇಡ. ನಾವು ರೆಡ್ ಕಲರ್ ಮಾಡ್ತೀವಿ ನೋಡಿ, ಆ ಟೈಮಲ್ಲಿ ಮಾತ್ರ ತುಂಬಾನೇ ಚೆನ್ನಾಗಿ ರೋಸ್ಟ್ ಮಾಡ್ಬೇಕಾಗಿರೋದು. ಇದೇನ್ ಇಷ್ಟೇ ಸಾಕು. ನೋಡಿ ತೋರಿಸ್ತೀವಿ, ಇಷ್ಟು ಫ್ರೈ ಆದ್ರೆ ಸಾಕು ಸ್ನೇಹಿತರೆ. ಯಾಕೆ ಅಂತಂದ್ರೆ ಫುಲ್ ಸಾರಾಂಶ ಇದ್ರಲ್ಲೇ ಇರೋದು. ಈರುಳ್ಳಿನ ನೀವು ಎಷ್ಟು ಫ್ರೈ ಮಾಡ್ತೀರಾ ಹೇಳ್ತಾರೆ ನಾಟಿ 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 ಅಂತಂದ್ರೆ ಪ್ರತಿಯೊಂದು ಪದಾರ್ಥಗಳು ಯಾವ ಸಮಯ ಎಷ್ಟು ಕೊಟ್ಟು ಬೇಯಿಸ್ಬೇಕು ಅಷ್ಟು ಸಮಯ ಕೊಟ್ಟು ಬೇಯಿಸಿದ್ರೆ ಮಾತ್ರನೇ ನಿಮ್ಗೆ ಬಿರಿಯಾನಿ ಟೇಸ್ಟ್ ಆಗಿ ಬರೋದು. ನೋಡಿ ಸ್ನೇಹಿತರೆ, ಈಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದೀವಿ. ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನಕಾಯಿ ಪೇಸ್ಟ್, ಅರ್ಧ ಕೆಜಿ ಬೆಳ್ಳುಳ್ಳಿ, ಒಂದು ಐನೂರು ಗ್ರಾಮ್ ಶುಂಠಿ, ಇನ್ನೂರು ಗ್ರಾಮ್ ಹಸಿಮೆಣಸಿನಕಾಯಿನ ಹಾಕೊಂಡು ಪೇಸ್ಟ್ ಮಾಡ್ಕೊಂಡಿರೋದು ಹಾಕ್ತಾ ಇದೀವಿ. ಫ್ರೈ ಆಗ್ಲಿ ಸಡನ್ ಆಗಿ. ಮತ್ತೆ ಟೊಮೊಟೊ ಕಟ್ ಮಾಡಿ ಮಡಗಿರುವಂತ ಟೊಮೊಟೊನ ಹಾಕೊಳ್ತಾ ಇದೀವಿ. ನೋಡಿ ಸ್ನೇಹಿತರೆ, ನಾವು ಆಲ್ರೆಡಿ ಕಟ್ ಮಾಡಿ ಮಡಗಿರುವಂತ ಕೊತ್ತಂಬರಿ ಮತ್ತೆ ಆ, ಪುದೀನ ಸೊಪ್ಪನ್ನ ಹಾಕೊಳ್ತಾ ಇದೀವಿ. ಇದಕ್ಕೆ ನಾವು ಮೆಂತ್ಯ ಸೊಪ್ಪು ಬಳಸ್ತಾ ಇಲ್ಲ, ನಾವು ಬಳಸ್ತಾ ಇರೋದು ಪುದೀನ. ಸುಮಾರು ಒಂದು ಇಡೀ ನಮ್ಮ ಕೈಯಲ್ಲಿ ಭದ್ರವಾಗಿ. ನೋಡಿ ಸ್ನೇಹಿತರೆ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಅರ್ಧ ಲೀಟರ್ ಮೊಸರನ್ನ ಆಡ್ ಮಾಡ್ತಾ ಇದೀವಿ. ಸ್ನೇಹಿತರೆ, ನೆಕ್ಸ್ಟ್ ಮೇನ್ ಇಂಪಾರ್ಟೆಂಟ್ ಬಿರಿಯಾನಿಗೆ ನೀವು ಹಾಕುವಂತ ಪದಾರ್ಥದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗುದೇ ಉಪ್ಪು. ಹಳ್ಳು ಉಪ್ಪು ಹಾಕ್ತಾ ಇದೀವಿ ನಾವು. ಸುಮಾರು ನಮ್ಮ ಕೈಲಿ ಒಂದು ಎಂಟು ಇಡೀ ಉಪ್ಪನ್ನ ಹಾಕ್ತಾ ಇದೀವಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ನೋಡಿ ಸ್ನೇಹಿತರೆ, ಈಗ ಎಂಟು ಹಾಕಿದೀವಿ ನಾವು. ಈಗ ಹಾಕಿದ್ಮೇಲೆ ಇದನ್ನ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ.
ಹಾ ನೋಡಿ ಸ್ನೇಹಿತರ, ಈಗ ನಾವು ಇದು ಪಾತ್ರೆ ಬಂದು ಹತ್ತು ಕೆಜಿ ಪಾತ್ರೆ. ಹತ್ತು ಕೆಜಿ ಪಾತ್ರೆಯಲ್ಲಿ ನಾವು ಮಾಡಕ್ಕಾಗೋದು ಎಂಟು ಕೆಜಿ ಅಷ್ಟೇ. ಯಾಕಂದ್ರೆ ನಾವು ಚಿಕನ್ ಹಾಕ್ತಿವಿ, ರೈಸ್ ಹಾಕ್ತಿವಿ, ಎಲ್ಲ ಬಾಯ್ಲ್ ಆಗ್ಬೇಕಲ್ವಾ. ಅದಕ್ಕೋಸ್ಕರ ಇವು ಸೆಲೆಕ್ಷನ್ ಮಾಡ್ಬೇಕಾಗಿರೋದು ಮೇನು ಪಾತ್ರೆ. ಅದಕ್ಕೋಸ್ಕರ ನಾವು ಯಾಕೆ ಹೇಳ್ದೆ ನಾನು ನಾಳೆ ಎಂಟು ಲೀಟರ್ ಅಕ್ಕಿನ ನೆನೆ ಹಾಕಿದೀನಿ ಅಂತ. ಯಾಕೆ ಅಂತಂದ್ರೆ ನಾವು ಹತ್ತು ಕೆಜಿ ಚಿಕನ್ ಹಾಕ್ತಿವಿ. ಹತ್ತು ಕೆಜಿ ಚಿಕನ್ ಎಲ್ಲ ಅಂತಂದ್ರೆ ಕತ್ ಪೀಸು ರೆಕ್ಕೆ ಪೀಸು ಎಲ್ಲ ವೇಸ್ಟ್ ಹೋಗುತ್ತೆ. ಕಸ್ಟಮರ್ಗೆ ಅದೇನಾರ ನಾವು ಕೊಡ್ತು ಅಂತಂದ್ರೆ ನೆಕ್ಸ್ಟ್ ಟೈಮ್ ಯಾವ್ದೇ ಕಾರಣಕ್ಕೂ ಕಸ್ಟಮರ್ ಬರಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಹತ್ತು ಕೆಜಿ ಚಿಕನ್, ಎಂಟು ಕೆಜಿ ರೈಸು, ಅದನ್ನ ನಾವು ಹತ್ತು ಕೆಜಿ ಪಾತ್ರೆಯಲ್ಲಿ ಮಾಡ್ತಾ ಇದೀವಿ. ಯಾವತ್ತೇ ಯಾವತ್ತೇ ಆದ್ರೂ ಕಾರಣ ಯಾವ್ದೇ ಯಾವ್ದೇ ಕಾರಣಕ್ಕೂ ಕೂಡ ನೀವು ಪಾತ್ರೆ ಸೆಲೆಕ್ಷನ್ ಮಾಡ್ಕೊಳ್ಳೋದು ನೋಡಿ ಮಿಸ್ ಮಾಡ್ಕೊಳ್ಬೇಡಿ. ನೀವು ಹತ್ತು ಕೆಜಿ ಮಾಡ್ತೀರಾ, ಹದಿನೈದು ಕೆಜಿ ಮಾಡ್ತೀರಾ, ಇಪ್ಪತ್ತೈದು ಕೆಜಿ ಮಾಡ್ತೀರಾ, ದೊಡ್ಡ ಮಟ್ಟಕ್ಕೆ ಮಾಡಿದಾಗ ನಿಮ್ಮ ಪಾತ್ರೆ ಯಾವುದೇ ಕಾರಣಕ್ಕೂ ಸಣ್ಣದಾಗಬಾರ್ದು. ಯಾಕೆ ಅಂತಂದ್ರೆ ದೊಡ್ಡ ಪಾತ್ರೆ ಇದ್ದಾಗ ತುಂಬಾ ಚೆನ್ನಾಗಿ ಅಡಿಗೆ ಬರುತ್ತೆ. ಸರಿನಾ? ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಈಗ ಮತ್ತೆ ನಾವು ನಮ್ದು ಹೋಮ್ ಮೇಡ್ ಗರಂ ಮಸಾಲೆ ಮತ್ತೆ ಧನಿಯಾ ಪುಡಿ, ಅರ್ಶಿನ ಪುಡಿ, ನಾವು ಮೂರೇ ಪದಾರ್ಥನ ನಾವು ಮಸಾಲೆ ಪದಾರ್ಥ ಯೂಸ್ ಮಾಡ್ತಾ ಇರೋದು. ಯಾಕೆಂತಂದ್ರೆ ನಾವು ನಾಟಿ ಸ್ಟೈಲ್ ಮಾಡ್ತಾ ಇರೋದ್ರಿಂದ ಅತಿ ಮಸಾಲೆಗಳು ಯೂಸ್ ಮಾಡಲ್ಲ, ಸ್ವಲ್ಪನೇ ಮಸಾಲೆ ಹಾಕಿ ನಾವು ಮಾಡ್ತಾ ಇದೀವಿ. ಈಗ ಸುಮಾರು ಒಂದ್ ಬಂದ್ರೆ ಒಂದ ಒಂದು ಇಪ್ಪತ್ತು ಇಪ್ಪತ್ತೈದು ಗ್ರಾಮು ನಾವು ಅರ್ಶಿನ ಪುಡಿ ತಗೊಂಡಿದ್ದೀವಿ, ನೂರು ಗ್ರಾಮು ಗರಂ ಮಸಾಲೆ ತಗೊಂಡಿದ್ದೀವಿ, ನಮ್ದೇ ಹೋಮ್ ಮೇಡ್ ಗರಂ ಮಸಾಲೆ ಮತ್ತೆ ಧನಿಯಾ ಪುಡಿ ನೂರೈವತ್ತು ಗ್ರಾಮ್ ಧನಿಯಾ ಪುಡಿ ತಗೊಂಡಿದ್ದೀವಿ. ನೋಡಿ ಈಗ ಅದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ ಸ್ನೇಹಿತರೆ, ಈ ರೀತಿ ಎಣ್ಣೆ ಜಿಡ್ಡು ಬಿಟ್ಟ ಮೇಲೆ ನಾವು ಈಗ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಚೆನ್ನಾಗೆ ಅದು ಎಲ್ಲೋ ಡಿಶ್ ತುಂಬಾನೇ ಗ್ರೀನ್ ಕಲರ್ ಆಗಿ ಬರುತ್ತೆ. ನೋಡಿ, ಯಾವುದೇ ಆದಂತ ಕಲರ್ ಬಳಸಲ್ಲ, ಅದು ಕೂಡ ಗ್ರೀನ್ ಬರುತ್ತೆ. ಸುಮಾರು ಜನ ಪೇಸ್ಟ್ ಮಾಡಾಕ್ತಾರೆ, ಅದು ನೀವು ಪೇಸ್ಟ್ ಮಾಡಾಕಿ ಅದು ಒಂಥರ ಟೇಸ್ಟ್ ಬರುತ್ತೆ. ಪ್ಲೈನ್ ಆಗಿ ಮಾಡಿದ್ರು ಕೂಡ ತುಂಬಾನೇ ಅದ್ದೂರಿಯಾಗಿ ಟೇಸ್ಟ್ ಬರುತ್ತೆ. ನೋಡಿ ಸ್ನೇಹಿತರೆ, ಯಾವ ತರ ಗ್ರೇವಿ ಟೈಪ್ ರೆಡಿ ಆಗಿದೆ. ಈಗ ನೋಡಿ, ಸೂಪರ್ ಗ್ರೇವಿ ರೆಡಿ ಇದೆ. ನಾವು ಮಾಡುವುದೇನಂತಂದ್ರೆ ಚಿಕನ್ ಹಾಕುವುದೇ ನಾವು ತಪ್ಪು ಮಾಡ್ಕೊಳ್ಳೋದು. ಚಿಕನ್ ಯಾವ ಸಮಯದಲ್ಲಿ ಹಾಕ್ಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ನೋಡಿ, ಚಿಕನ್ ನಾವು ಈ ಸಮಯದಲ್ಲಿ ಹಾಕ್ಬಿಟ್ರೆ ಏನಾಗುತ್ತೆ, ಅದು ಬೆಂದೋಗುತ್ತೆ. ಏನದು ಎಷ್ಟು ಐದು ನಿಮಿಷ ಹತ್ತು ನಿಮಿಷ ಸಾಕು. ಯಾಕಂದ್ರೆ ನಾವು ದಮ್ಮಲ್ಲಿ ಇಡ್ತೇವೆ, ಬಾಯ್ಲ್ ಮಾಡ್ತೇವೆ. ಅದರಿಂದ ನಮ್ಗೆ ಹತ್ತು ನಿಮಿಷ ಅವಕಾಶ ಬೇಕಾಗಿರೋದ್ರಿಂದ ನಾವು ನೀರು ಮಳ್ಳದ ಮೇಲೆ ಹಾಕ್ತೀವಿ. ಚಿಕನ್ ಕೂಡ ಯಾವುದೇ ಕಾರಣಕ್ಕೂ ನೀವು ನಾಟಿ ಕೋಳಿ ಇಲ್ಲ ಅಂದ್ರೆ ಮಾಂಸ, ಮರಿ ಮಾಂಸ ಹಾಕುವಾಗ ಮಾತ್ರ ಈ ಮುಂದೆ ಹಾಕಿ ಬೇಯಿಸ್ಬೇಕು. ನೀವು ಮಾಂಸದ ಕೋಳಿ ಹಾಕಿದಾಗ ನೀವು ಈಗಲೇ ಹಾಕ್ಬಿಟ್ರೆ ನಿಮ್ಗೆ ಮೂಳೆನೂ ಕೂಡ ಸಿಗಲ್ಲ, ಆ ರೀತಿ ಬೆಂದೋಗಿರ್ತದೆ. ನೋಡಿ ಸ್ನೇಹಿತರೆ, ಈಗ ತುಂಬಾನೇ ಎಣ್ಣೆ ಅಂಶ ಎಲ್ಲ ಬಿಟ್ಟಿದೆ. ಈ ಸಮಯದಲ್ಲಿ ನಾವು ನೀರ್ ಹಾಕ್ತಾ ಇದೀವಿ. ನಾವು ಆಲ್ರೆಡಿ ಹೇಳ್ತಾ ಇರ್ತೀವಲ್ಲ, ಅಕ್ಕಿ ನೆನೆ ಹಾಕಿರೋ ಅಕ್ಕಿಗೆ ಒಂದೂವರೆ ಅಂದ್ರೆ ಒಂದು ಕೆಜಿಗೆ ಒಂದೂವರೆ ಲೀಟರ್ ಅಂತ. ಈಗ ಒಂದು ಲೀಟರ್ ಅಕ್ಕಿಗೆ ನಾವು ಒಂದೂವರೆ ಲೀಟರ್ ನೀರಂಗೆ ಹನ್ನೊಂದು ಲೀಟರ್ ನೀರನ್ನ ಈಗ ಆಡ್ ಮಾಡಿದೀವಿ.
ಒಂದು ಬಿಂದಿಗೆಲಿ ಆಲ್ರೆಡಿ ಹನ್ನೊಂದು ಲೀಟರ್ ಅಳತೆ ಮಾಡಿದ್ದು, ಆನಂತರ ಇನ್ನೊಂದು ಲೀಟರ್ ನೀರು ಆ್ಯಡ್ ಮಾಡ್ತಾ ಇದ್ದೀವಿ. ಟೋಟಲ್ ಹನ್ನೆರಡು ಲೀಟರ್ ನೀರನ್ನ ಇದಕ್ಕೆ ಆ್ಯಡ್ ಮಾಡಿದ್ದೀವಿ. ಈಗ ಇದು ಚೆನ್ನಾಗಿ ಮಳ್ಳಿ ಅಲ್ಲಿ ಗಂಟ ಒಂದು ಸಣ್ಣ ಬ್ರೇಕ್. ನೋಡ್ಬೋದು ಸ್ನೇಹಿತರೆ, ಈಗ ನೀರು ಮಳ್ಳಿದೆ, ನೀರು ಮಳ್ತಾ ಇದೆ. ಹ್ಮ್ ನೋಡಿ, ಈಗ ನೀರು ಮಳ್ತಾ ಇದೆಯಲ್ವಾ, ಈ ಸಮಯದಲ್ಲಿ ಚಿಕನ್ ಹಾಕ್ತೀವಿ ನಾವು. ಸ್ನೇಹಿತರೆ, ಈಗ ನಾವು ಚಿಕನ್ ತೊಳೆದು ಆಲೆ ಸೋರ್ ಹಾಕೊಂಡಿದ್ದೀವಿ. ಸುಮಾರು ಹತ್ತು ಕೆಜಿ ಬರುವಂತ ಚಿಕನ್ ಈಗ ನೀರಲ್ಲಿ ಹಾಕ್ತಾ ಇದೀವಿ. ಏನ್ ಹಾಕಿದೀವಿ ಅಂತಂತಂದ್ರೆ, ನಾವು ಮೊದ್ಲೇನೆ ಹಾಕಿದ್ರೆ ಚಿಕನ್ ತುಂಬಾನೇ ಜಾಸ್ತಿ ಬೆಂದೋಗುತ್ತೆ, ನಮ್ಗೆ ಪೀಸ್ ಹಂಚ್ಬೇಕಾದ್ರೆ ಅದು ಕರೆಕ್ಟಾಗಿ ಸಿಗಲ್ಲ. ಅದಕ್ಕೋಸ್ಕರ ನಾವು ಈ ಚಿಕನ್ ಮಾತ್ರ, ಮಾಂಸದ ಕೋಳಿನ ಮಾತ್ರ ನೀರು ಮಳ್ಳಿದ್ಮೇಲೆ ಹಾಕ್ತೀವಿ. ನೀವು ಮರಿ ಮಾಂಸ ಆಗ್ಬೋದು, ಇಲ್ಲ ನಾಟಿ ಕೋಳಿ ಆಗ್ಬೋದು, ಅದನ್ನ ಮುಂದೆನೆ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೋದು. ಇದನ್ನ ಸುಮಾರು ಒಂದು ಐದರಿಂದ ಹತ್ತು ನಿಮಿಷ ಬಾಯ್ಲ್ ಮಾಡ್ಕೊಳ್ತೀವಿ. ಬೆಂದ್ಮೇಲೆ ನೆಕ್ಸ್ಟ್ ಅಕ್ಕಿ ಹಾಕಿ ದಮ್ ಕಟ್ಟೋದು ನಿಮ್ಗೆ ತೋರ್ಸಿ ಕೊಡ್ತೀವಿ. ನೋಡಿ ಯಾವ ರೀತಿ ಎಲ್ಲ ಎಣ್ಣೆ ಜಿಡ್ಡೆಲ್ಲ ಬಿಟ್ಟಿದೆ. ಈಗ ನೋಡಿ, ಮಾಂಸ ಹಾಕಿದೀವಲ್ವಾ, ಎಣ್ಣೆ ಜಿಡ್ಡು ಕೂಡ ಬಿಡುತ್ತೆ. ಅದಕ್ಕೆ ನಾವು ಸ್ವಲ್ಪನೇ ಆಯಿಲ್ ಹಾಕಿರೋದು. ಇದು ಬೇಯ್ಲಿ ನೀಟಾಗಿ, ಸ್ವಲ್ಪ ಬೆಂದ ಮೇಲೆ ಅಕ್ಕಿ ಹಾಕೋಣ. ನೋಡಿ ಸ್ನೇಹಿತರೆ, ಈಗ ನಾವು ನಿಂಬೆಹಣ್ಣಿನ ರಸವನ್ನ ಹಾಕ್ತಾ ಇದೀವಿ. ನಾವು ಹಸಿಮೆಣಸಿನಕಾಯಿ ಪೇಸ್ಟ್ ಯೂಸ್ ಮಾಡಿದಾಗ ಆದಷ್ಟು ನಿಂಬೆಹಣ್ಣ ಯೂಸ್ ಮಾಡಿ, ಆದಷ್ಟು ಗ್ಯಾಸ್ಟ್ರಿಕ್ ಕಂಟ್ರೋಲ್ ಆಗುತ್ತೆ. ನಂತರ ಆಮೇಲೆ ಚಿಕನ್ ಹಾಕ್ಮೇಲೆ ಯಾಕೆ ಹಾಕ್ಬೇಕು ಅಂತಂದ್ರೆ, ಚಿಕನ್ ಯಾವ್ದೇ ಕಾರಣಕ್ಕೂ ಪೀಸ್ ಒಡೆಯಕ್ ಹೋಗಲ್ಲ, ಪೀಸ್ ತುಂಬಾನೇ ಸರಿಸಾಗಿ ನೀಟಾಗಿ ಸಿಗ್ತವೆ. ನೋಡಿ ಸ್ನೇಹಿತರೆ, ನಾವು ಅಕ್ಕಿನ ನೆನೆ ಅಕ್ಕಿ ಇರುವಂತ ಅಕ್ಕಿನ ತಗೊಂಡಿದ್ದೀವಿ. ಬಾಸುಮತಿ, ಜೀರಾ ಸಾಂಬಾರ್ ಮತ್ತೆ ನಾರ್ಮಲ್ ರಾ ರೈಸ್ ತಗೊಂಡು ನೆನೆ ಹಾಕಿದೀವಿ ಒಂದು ಸುಮಾರು ಅರ್ಧ ಗಂಟೆ. ಈಗ ನಾವು ನೀರು ಮಳ್ತಾ ಇರುವಂತ ರೈಸ್ಗೆ ಹಾಕೋಣ. ನೋಡಿ ಸ್ನೇಹಿತರೆ, ಈಗ ಚಿಕನ್ ಬೆಂದಿದೆ. ಚಿಕನ್ ಬೆಂದ ಮೇಲೆ ನಾವು ರೈಸ್ ಕೂಡ ಹಾಕಿದ್ದೀವಿ. ನೋಡ್ಬೋದು ಯಾವ ರೀತಿ ಗ್ರೀನ್ನೆಸ್ ಬರ್ತಾ ಇದೆ ಅಂತಂತ. ಪಕ್ಕಾ ನಾಟಿ ಸ್ಟೈಲ್ ಚಿಕನ್ ದಮ್ ಬಿರಿಯಾನಿ ನಾವು ಮಾಡ್ತಾ ಇದ್ದೀವಿ. ಪ್ರತಿ ಸಂಡೇ ನಮ್ಮ ಹೋಟೆಲ್ ನಲ್ಲೇ ಸ್ಪೆಷಲ್ ಕೂಡ ಇದು. ಈಗ ಇದು ಚೆನ್ನಾಗಿ ಈಗ ಅಕ್ಕಿ ಹಾಕಿದೀವಲ್ಲ, ಇನ್ನ ಕೆಲವೇ ಹತ್ತು ನಿಮಿಷಗಳಲ್ಲಿ ಕೂಡ ಇದು ರೆಡಿ ಆಗುತ್ತೆ. ದಮ್ಮು ಕೂಡ ಕಟ್ಟೋ ತೋರಿಸ್ತೀವಿ. ಯಾವತ್ತೇ ಕಾರಣಕ್ಕೂ ಕೂಡ ಪಾತ್ರೆ ತಕ್ಕಂತೆ ನೀವು ರೈಸ್ ನ ಹಾಕೋದ ಮಾತ್ರ ಮರೆಯಕ್ ಹೋಗ್ಬೇಡಿ, ಸರಿನಾ ಫ್ರೆಂಡ್? ನೋಡಿ ಸ್ನೇಹಿತರೆ, ಈಗ ಇದು ಚಿಕನ್ ಕೂಡ ಯಾವ ರೀತಿ ಬೆಂದಿದೆ ನೋಡ್ಬೋದು ಈ ವಿಡಿಯೋದಲ್ಲಿ. ಮತ್ತೆ ಆಲ್ರೆಡಿ ಸೆವೆಂಟಿ ಪರ್ಸೆಂಟ್ ರೆಡಿ ಆಗಿದೆ, ಇನ್ನೊಂದು ಟೆನ್ ಪರ್ಸೆಂಟ್ ಬೇಯ್ಲಿ. ಯಾವ ರೀತಿ ದಮ್ ಕಟ್ಟೋದು ಕೂಡ ತೋರ್ಸೋಣ. ನೋಡಿ ಸ್ನೇಹಿತರೆ, ಈಗ ಏಯ್ಟಿ ಪರ್ಸೆಂಟ್ ರೆಡಿ ಇದೆ. ಈಗ ನಾವು ಇದನ್ನ ದಮ್ ಕಟ್ತಾ ಇದ್ದೇವೆ.
ನಾವು ರೂಢಿಯಾಗಿ ಬರ್ಬೇಕು ಅಂತಂದ್ರೆ ಕೆಂಡದಲ್ಲೇ ದಮ್ ಕಟ್ಬೇಕು. ಗ್ಯಾಸ್ ಮೇಲೆ ಮಾಡೋರು ಕೂಡ ಕೆಂಡದಲ್ಲಿ ದಮ್ ಕಟ್ತಾ ಇದೀವಿ. ಮೇಲ್ಗಡೆ ಸ್ವಲ್ಪ ಆಯಿಲ್ ಹಾಕ್ತಾ ಇದೀವಿ, ರೈಸ್ ಸಾಫ್ಟ್ ಇರ್ಲಿ ಅಂತ, ರಫ್ ಮೂಡುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ, ಸ್ವಲ್ಪ ಮೇಲ್ಗಡೆ ಆಯಿಲ್ ಹಾಕ್ತಾ ಇದೀವಿ. ನೀವು ನೀವು ಬೇಕಾದ್ರೆ ತುಪ್ಪ ಬೇಕಾದ್ರೆ ಏನ್ ಬೇಕಾದ್ರೂ. ನೋಡಿ ಸ್ನೇಹಿತರೆ, ಈಗ ನಮ್ದು ಸ್ವಲ್ಪ ಸರಿಯಾಗಿ ಒಂದು ಸಣ್ಣ ಪ್ರಾಬ್ಲಮ್ ಆಗಿದೆ. ಸರಿಯಾಗಿ ಕೆಂಡ ಬೀಳ್ದದ ಕಾರಣ ಗುಂಡೆ ಎಲ್ಲಿ ದಮ್ ಕಟ್ಟುವುದ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾವು ಸ್ವಲ್ಪ ಕೆಂಡ ಬೀಳ್ದದ ಕಾರಣ ಏನಾಗಿದೆ ಅಂತಂದ್ರೆ ಸ್ವಲ್ಪ ಮಳೆ ವಾತಾವರಣ ಇದೆ, ಸ್ವಲ್ಪ ಕೆಂಡ ಸರಿಯಾಗಿ ಬಿದ್ದಿಲ್ಲ. ಅದಕ್ಕಾಗಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಬುಂಡೆಲ್ ದಮ್ ಕಟ್ತಾ ಇದೀವಿ. ಈ ರೀತಿ ದಮ್ ಕಟ್ಟಿದ್ರೆ ಬಿರಿಯಾನಿ ಅನ್ನ ಉಡುಡಿಯಾಗೆ ಉದುದ್ರಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ಮಾಡ್ತಾ ಇದೀವಿ. ತುಂಬಾ ಚೆನ್ನಾಗಾಗುತ್ತೆ. ಈಗ ಕೆಳಗಡೆ ಸ್ವಲ್ಪ ಸ್ಟೀಮ್ ಆಫ್ ಮಾಡ್ಬಿಟ್ಟಿದ್ದೋ, ಆ ಸ್ಟೀಮ್ ನಾವು ಸ್ವಲ್ಪ ಆನ್ ಮಾಡ್ತಾ ಇದೀವಿ. ಸರಿನಾ ಫ್ರೆಂಡ್? ನಾವು ಮೊದ್ಲೇ ಹೇಳುವಾಗ ಸ್ವಲ್ಪ ಫ್ಲೇಮ್ ನ ಹೈ ಫ್ಲೇಮ್ ಮಾಡಿದೀನಿ. ಒಂದ ಒಂದು ನಿಮಿಷಗಳ ಕಾಲ ಅಷ್ಟೇ ಹೈ ಫ್ಲೇಮ್ ಮಾಡ್ಬಿಟ್ಟು ಅನಂತರ ಇದನ್ನ ಆಫ್ ಮಾಡ್ತೀನಿ. ನೋಡಿ, ಈಗ ಹೈ ಫ್ಲೇಮ್ ಮಾಡಿದೆ. ಈಗ ಹೈ ಫ್ಲೇಮ್ ನ ಆಫ್ ಮಾಡ್ತಾ ಇದೀನಿ. ಯಾಕೆಂದ್ರೆ ಒಂದೇ ನಿಮಿಷ ಅಷ್ಟೇ ಹೈ ಫ್ಲೇಮ್ ಮಾಡ್ಬೇಕಾಗಿರೋದು, ಇಲ್ಲಾಂದ್ರೆ ಕೆಳಗಡೆ ತಡ ಬಿಡುತ್ತೆ. ಇನ್ನ ಸತತ ಒಂದು ಇಪ್ಪತ್ತರಿಂದ ಅರ್ಧ ಗಂಟೆ ನಾವು ಇದನ್ನ ಬಿಟ್ಬಿಡ್ತೀವಿ. ಇದೇ ರೀತಿ ದಮ್ ಆಗ್ಲಿ, ಸದ್ಯಕ್ಕೆ ವೆಯ್ಟ್ ಮಾಡಿ. ಸ್ನೇಹಿತರೆ, ನಮ್ದು ನಾಟಿ ಸ್ಟೈಲ್ ಚಿಕನ್ ದಮ್ ಬಿರಿಯಾನಿ ರೆಡಿ ಇದೆ. ಈಗ ನಾವು ಇದನ್ನ ದಮ್ ತೆಗಿತಾ ಇದೀವಿ. ನೋಡಿ ಸ್ನೇಹಿತರೆ, ಎಷ್ಟು ಉದ್ದುದ್ರಾಗಿ ರೆಡಿ ಆಗಿದೆ ನೋಡ್ಬೋದು. ನೋಡ್ತಿದ್ದೀರಾ, ಚೆನ್ನಾಗಿ ಕಾಣ್ತಿದೆಯಾ ಅನ್ಸುತ್ತೆ. ನಾವು ಇದು ಫುಲ್ ದಮ್ ಎಲ್ಲಾನು ಹೊಡಿಯಲ್ಲ, ಯಾಕಂತಂದ್ರೆ ನಮ್ಗೆ ಪೀಸು ಇಂಪಾರ್ಟೆಂಟ್ ಆಗುತ್ತೆ, ಮತ್ತೆ ಬಿಸಿ ಇರಬೇಕು. ನಮ್ಮ ಸ್ನೇಹಿತರು ಎಲ್ಲ ತುಂಬಾ ಸ್ವಲ್ಪ ಲೇಟಾಗಿ ಬರೋರು ಇರ್ತಾರೆ. ಈಗ ಚಳಿ ಇರೋದ್ರಿಂದ, ತುಂಬಾ ಚಳಿ ಇರೋದ್ರಿಂದ ಎಲ್ಲ ತುಂಬಾ ಜನ ಆರಾಮಾಗಿ ಮಲಗಿರ್ತಾರೆ. ಅವ್ರು ಬರೋವಾಗ ಬಿಸಿ ಇರ್ಬೇಕು ಅಂತಂದ್ರೆ ನಾವ್ ಇದನ್ನ ಫುಲ್ ದಮ್ ಹೊಡಿಯಲ್ಲ. ಈಗ ಸ್ವಲ್ಪ ಈ ಸೈಡ್ ಅಲ್ಲಿ ಮಾತ್ರ ತೆಗ್ದಿದೀವಿ.
ನೋಡ್ಬೋದು, ಚಿಕನ್ ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ ಅನ್ನೋದ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ನೋಡಿ, ತೋರಿಸ್ತೀವಿ ನೋಡಿ, ಎಲ್ಲ ಚಿಕನ್ ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ.
ಹಾಯ್ ಸ್ನೇಹಿತರೆ, ನಾವು ನಾಟಿ ಸ್ಟೈಲ್ ಚಿಕನ್ ದಮ್ ಬಿರಿಯಾನಿ ಮಾಡಿದ್ದೀವಿ. ಹೇಗೆ ಮಾಡಿದ್ದೀವಿ ಎಲ್ಲ ತೋರಿಸಿದ್ದೀವಿ. ಈ ವಿಡಿಯೋ ಏನಾದ್ರು ಇಷ್ಟ ಆದಲ್ಲಿ like and comment and subscribe ಮಾಡ್ಕೊಳ್ಳಿ. ಸದ್ಯಕ್ಕೆ ನಾವು ಹೋಗಿ ಬರ್ತೀವಿ. Tata, bye bye, you.